ನಮ್ಮಲ್ಲ ಲೈಟ್ ಹೋಗ ತಾಮ್ರೋಗ. ಅಣ್ಣ, ಇಲ್ಲೊಂದ್ ಸ್ವಲ್ಪ ಬಾ ಇಲ್ಲ ಹಂಗೆ.
ಹೊನ್ನಾಳಿ ಪುರಸಭೆಯಿಂದ 10 ಅಂಗಡಿ ಮೇಲೆ ರೈಡ್, 215 ಕೆ.ಜಿ ಪ್ಲಾಸ್ಟಿಕ್ ವಸ್ತುಗಳು ವಶ, ಸಾವಿರಾರು ರೂಪಾಯಿ ದಂಡ. ಹೊನ್ನಾಳಿ ಪಟ್ಟಣದಲ್ಲಿ ಎಲ್ಲ ರೀತಿಯ ಪ್ಲಾಸ್ಟಿಕ್ ವಸ್ತುಗಳ ಬಳಕೆ ನಿಷೇಧ ಇದ್ದರೂ ಪಟ್ಟಣದ ಕೆಲವು ಅಂಗಡಿ ಹಾಗೂ ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಹಾಗೂ ಮಾರಾಟ ಮಾಡುತ್ತಿದ್ದು, ಪಟ್ಟಣದ ಕೆಲ ಅಂಗಡಿಗಳ ಮೇಲೆ ಪುರಸಭಾ ಅಧ್ಯಕ್ಷ ಮೈಲಪ್ಪ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಟಿ ಲೀಲಾವತಿ ನೇತೃತ್ವದಲ್ಲಿ ಪುರಸಭಾ ಅಧಿಕಾರಿಗಳು ಬುಧವಾರ 10 ಅಂಗಡಿಗಳ ಮೇಲೆ ದಾಳಿ ನಡೆಸಿ 215 ಕೆ.ಜಿ ಪ್ಲಾಸ್ಟಿಕ್ ವಶಪಡಿಸಿಕೊಂಡು ಸಾವಿರಾರು ರೂಪಾಯಿ ದಂಡ ವಸೂಲಿ ಮಾಡಿದ್ದಾರೆ. ಪುರಸಭೆ ಅಧ್ಯಕ್ಷ ಟಿ ಲೀಲಾವತಿ ಮಾತನಾಡಿ, ಇನ್ನು ಮುಂದೆ ಪ್ಲಾಸ್ಟಿಕ್ ಮಾರಾಟ ಹಾಗೂ ಬಳಕೆ ಮಾಡುವವರ ವಿರುದ್ಧ ಮತ್ತಷ್ಟು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಬಹುತೇಕ ಬೇಕರಿ, ಹಣ್ಣಿನ ಅಂಗಡಿ, ತರಕಾರಿ, ದಿನಸಿ ಹಾಗೂ ಹೋಟೆಲ್ಗಳಲ್ಲಿ ಕಳಪೆ ಗುಣಮಟ್ಟದ ಪ್ಲಾಸ್ಟಿಕ್ ಬಳಕೆ ಮಾಡುತ್ತಿದ್ದಾರೆ. ಇನ್ನೊಂದು ವಾರದಲ್ಲಿ ಕಳಪೆ ಗುಣಮಟ್ಟದ ಪ್ಲಾಸ್ಟಿಕ್ ಸಂಪೂರ್ಣವಾಗಿ ನಿಲ್ಲಿಸದಿದ್ದರೆ ದುಪ್ಪಟ್ಟು ದಂಡ ವಿಧಿಸಿ ಅಂಗಡಿಗಳ ಪರವಾನಗಿ ರದ್ದು ಮಾಡಲಾಗುವುದು ಎಂದು ಹೇಳಿದರು. ಪ್ರತಿ ಬುಧವಾರ ನಡೆಯುವ ವಾರದ ಸಂತೆಯಲ್ಲೂ ಅತಿ ಹೆಚ್ಚು ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡುತ್ತಿದ್ದಾರೆ. ಈ ಬಗ್ಗೆ ಇನ್ನು ಮುಂದೆ ಪ್ರತಿ ವಾರ ಸಂತೆ ನಡೆಯುವ ದಿನ ಅಂಗಡಿ ಮಾಲೀಕರಿಗೆ ಜಾಗೃತಿ ಮೂಡಿಸಿ ಪ್ಲಾಸ್ಟಿಕ್ ಬದಲು ಬ್ಯಾಗ್ಗಳನ್ನು ಉಪಯೋಗಿಸಿ ಎಂದು ಮನವಿ ಮಾಡಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಕ ಪರಮೇಶ್ವರ್ ನಾಯಕ್, ಕಿರಿಯ ಆರೋಗ್ಯ ನಿರೀಕ್ಷಕ ಸಿದ್ದೇಶ್, ಪೌರ ಕಾರ್ಮಿಕರಾದ ನಾಗರಾಜಪ್ಪ, ಉಮೇಶ್, ಅಣ್ಣಪ್ಪ ಹಾಗೂ ಸಂತೋಷ್ ಇದ್ದರು.
ಡಿಸಿ ಆಫೀಸಿಗೆ ಕಳಿಸ್ತೀನಿ ನಾನು. ಸಾಹೇಬ್ರು ಕಳಿಸ್ರಿ ಅಂತ ಹೇಳಿ. ಹ್ಞೂ, ಮಾಡ್ರಿ. ಏ ಸುಮ್ಮನಿರಪ್ಪ, ನಾನು ಅಯ್ಯ ಏ ಯಾವ್ದೇ ಕಾರಣಕ್ಕಿಲ್ಲ, ತುಂಬ ಹೇಳ್ತೀನಿ. ಸಾಧ್ಯನೇ ಅಪ್ಪ, ನೀನೇನೇ ಮಾತಾಡ್ಬೇಡ್ರಿ ಯಾರನ್ನು. DC ಅವ್ರ ಗಮನಕ್ಕೆ ಹೋಗೈತೆ, ಸುಮ್ಮನೆ ಬಿಡ್ರಿ, ಯಾರು ಮಾತಾಡ್ಬೇಡ್ರಿ. ನನಗೆ ಗೊತ್ತಿಲ್ಲ ಹಿಂಗೆ ಆಗತ್ತೆ ಅಂತೆಲ್ಲ. DC ನಿನ್ ಫೋನಲ್ಲಿ ಹೇಳಿ ಮಾಡ್ತೀನಿ ನಾನು ನಿನಗೆ. ಸೀದಾ ತಗೊಂಡೋಗಿ ಲ್ಯಾಂಡ್ ಫಿಲ್ ಸೈಟಿಗೆ ಇಳಿಸೇ ಬರ್ಬೇಕು ಅಲ್ಲಿ. ಅಳದಪ್ಪ, ಅಳದಪ್ಪ.